ఇక నమస్క

ನಡ್ಕೊಂಡು ಕೆಲಸವನ್ನು ನಾವು ಮಾಡಬೇಕಾಗ್ತದೆ ನೆರವಾಗುತ್ತೆ ಆ ಸಮಾಜ ನಡ್ಕೊಂಡು ಹೋಗಬೇಕು ಅನ್ನುವಂಥದ್ದು ಒಂದು ಪ್ರಯತ್ನ ಮಾಡಬೇಕಾಗ್ತದೆ ಅದರಿಂದ ಒಳ್ಳೆಯ ಈ ಗೌರವ ಓಪನ್ ಮಾಡುವಾಗ ಅನೇಕ ಸಮಾಜದಲ್ಲೂ ಮಾಡಬಾರ್ದು ಮಾಡಬಾರ್ದು ಅಂತ ನಾವೇ ಎಲ್ಲರೂ ಹೇಳಿ ಓಪನ್ ಆಗಬಾರ್ದು ಅಂತ ಮಾಡಿ ಆವತ್ತು ಸಮಾಜದಲ್ಲಿ ಸರ್ಕಾರದ ಆ ನೋಟಲ್ಲಿ ಎಲ್ಲ ವಿಚಾರಗಳು ವಿಶೇಷವಾಗಿ ಚುನಾವಣಾ ಬಹಳ ದೊಡ್ಡ ಕಾರ್ಯ ಮಾಡಿ ಅದರಿಂದ ಇವತ್ತು ಬಹಳಷ್ಟು ಜನ ವಿದ್ಯಾರ್ಥಿಗಳು మనస్థితి ముందు మాత్రం E